ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಅತ್ಯಂತ ವಿಹ್ವಲಗೊಂಡಿರುವಂಥ ವಿರೋಧ ಪಕ್ಷದ ನಾಯಕರು ಯಾರ್ಯಾರು? ಅದರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವವರು ಅಖಿಲೇಶ್ ಯಾದವ್. ಏನು ವಿಷಯ ನೋಡಿ, ಅಖಿಲೇಶ್ ಯಾದವ್ ಅವರ ಕಳೆದ ನಾಲ್ಕು ಚುನಾವಣೆಗಳ ಹಿನ್ನೆಲೆಯನ್ನು ನೋಡಿ. ಎರಡು ಸಾವಿರದ ಹದಿನಾಲ್ಕು ಇವರು ಮುಖ್ಯಮಂತ್ರಿಯಾಗಿದ್ದರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಹೀನಾಯವಾಗಿ ಸೋಲನ್ನು ಕಂಡರು ಉತ್ತರ ಪ್ರದೇಶದಲ್ಲಿ ಇವರ ಪಕ್ಷ ಸಮಾಜವಾದಿ ಪಾರ್ಟಿ ಪಕ್ಷ. ಎರಡು ಸಾವಿರದ ಹದಿನೇಳರಲ್ಲಿ ಇವರು ಮುಖ್ಯಮಂತ್ರಿಯಾಗಿಯೇ ಇದ್ದರು. ಆದರೆ ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ಗೆಲುವನ್ನು ಕಾಣುತ್ತೆ, YogiAdityanath ಮುಖ್ಯಮಂತ್ರಿ ಆಗ್ತಾರೆ. ಏನೋ ಒಂದ್ಸಲ ಆಗಿರಬಹುದು ಅಂತ ಸುಮ್ಮನೆ ಆಗ್ಬೋದು. ಮತ್ತೆ ಮೂರನೇ ಚುನಾವಣೆ ಬರುತ್ತೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ. ಆ ಸಂದರ್ಭದಲ್ಲಿ ಅಗೇನ್ ಇನ್ನಿಲ್ಲದ ಹಾಗೆ ಹೀನಾಯವಾಗಿ ನೆಲಕಚ್ಚತ್ತೆ ಇವರ ಪಕ್ಷ ಸಮಾಜವಾದಿ ಪಾರ್ಟಿ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆ, ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ, ಅಗೇನ್ ಮತ್ತೆ ನೆಲಕಚ್ಚತ್ತೆ ಪಕ್ಷ. ನಾಲ್ಕು ಬಾರಿ ನಿರಂತರವಾಗಿ ಸೋಲನ್ನು ಕಂಡಂಥ ವ್ಯಕ್ತಿ ಅಖಿಲೇಶ್ ಯಾದವ್ ಈಗ ಇಂಡಿ ಅಲಯನ್ಸ್ನಲ್ಲಿ ಪಾಲ್ಗೊಂಡಿರುವಂಥ ವ್ಯಕ್ತಿ. ಇವರಿಗೆ ಇಂಡಿ ಅಲಯನ್ಸ್ನ ಮೈತ್ರಿಕೂಟದಿಂದ ಯಾವುದೇ ಲಾಭವೂ ಇಲ್ಲ, ನಷ್ಟ ಮಾತ್ರ ಬೇಕಾದಷ್ಟಿದೆ. ಹೀಗಾಗಿ ಅವರು ಇನ್ನಿಲ್ಲದ ಹಾಗೆ ಎಲ್ಲರ ಜೊತೆ ಎಡತಾ ಕೂತಿದ್ದಾರೆ, ಏನು ಮಾಡಬೇಕು ತಿಳಿಯಲಾರದ ಹಾಗೆ ವರ್ತಿಸುತ್ತಿದ್ದಾರೆ. ಮೊನ್ನೆ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅವರು ವಿಪಕ್ಷದ ಸಭೆಯ ಸಂದರ್ಭದಲ್ಲಿ. ಅಶೋಕ ಹೋಟೆಲ್ ದಿಲ್ಲಿಯಲ್ಲಿ ಹತ್ತೊಂಬತ್ತನೇ ತಾರೀಕು ನಡೆದಂಥ ಸಭೆ, ಡಿಸೆಂಬರ್ ಹತ್ತೊಂಬತ್ತರಂದು ಒಂದು ಮಾತನ್ನು ಹೇಳ್ತಾರೆ. ನೀವೇನಾದರೂ ಬಹುಜನ ಸಮಾಜ ಪಕ್ಷವನ್ನು ನಮ್ಮ ಮೈತ್ರಿಕೂಟದಲ್ಲಿ ಸೇರಿಸಿಕೊಂಡದ್ದೇ ಆದರೆ ನಾನು ಈ ಮೈತ್ರಿಕೂಟವನ್ನು ತೊರೆಯುತ್ತೇನೆ, ಹದಿನೈದು ದಿವಸ ಒಳಗಾಗಿ ಬಿಟ್ಬಿಡ್ತೀನಿ. ಈ ಹದಿನೈದು ದಿವಸ ಯಾಕೆ ಹೇಳಿದ್ರು ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಆದರೆ ಅವರಿಗೆ ಬಹುಜನ ಸಮಾಜ ಪಕ್ಷ ಮಾಯಾವತಿಯವರು ಈ ಮೈತ್ರಿಕೂಟದಲ್ಲಿ ಬರುವುದು ಇಷ್ಟವಿಲ್ಲ. ಈಗ ಮಾಯಾವತಿಯವರು ತಮ್ಮ ಸೋದರಳಿಯನಿಗೆ ಈ ಪಕ್ಷವನ್ನು ಬಿಟ್ಕೊಟ್ಟಿದ್ದಾರೆ, ಬಹುಜನ ಸಮಾಜ ಪಕ್ಷವನ್ನು, ಆಕಾಶ್ ಅಂತೇಳಿ. ಕಾಂಗ್ರೆಸ್ಸಿಗೆ ಬಹುಜನ ಸಮಾಜ ಪಕ್ಷದ ಬಗ್ಗೆ ಇನ್ನಿಲ್ಲದ ಹಾಗೆ ವ್ಯಾಮೋಹ ಇದೆ. ಅವರಿಗೆ ಆರ್ ಎಲ್ ಡಿ ಬಹುಜನ ಸಮಾಜ ಪಕ್ಷ ಎರಡನ್ನೂ ಸೇರಿಸಿಕೊಂಡು ಉತ್ತರ ಪ್ರದೇಶದಲ್ಲಿ ಹೋರಾಟ ಮಾಡಬೇಕು ಅನ್ನುವಂಥ ಆಲೋಚ ಆಲೋಚನೆ ಇರುವಂಥದ್ದು. ಮೈತ್ರಿಕೂಟದಲ್ಲಿ ಬಹುಜನ ಸಮಾಜ ಪಕ್ಷ ಎಲ್ಲ ಸಮಾಜವಾದಿ ಪಾರ್ಟಿ ಇದೆ. ಸಮಾಜವಾದಿ ಪಾರ್ಟಿ ಇವರಿಗೆ ಸೀಟುಗಳನ್ನು ಬಿಟ್ಟು ಕೊಡೋದಿಲ್ಲ, ಹೆಚ್ಚು ಸೀಟುಗಳನ್ನು ಕಾಂಗ್ರೆಸ್ಸಿಗೆ. ಏಕೆಂದರೆ ತಾನೇ ಸೆಣಸಾಡುವ ಮೂಲಕ ಹೇಗಾದರೂ ಮಾಡಿ ಒಂದಷ್ಟು ಸ್ಥಾನವನ್ನು ಗೆಲ್ಲಬೇಕು ಅಂತ. ಹಾಗಾದರೆ ಎಷ್ಟು ಸ್ಥಾನ ಇದ್ದಾವೆ? ಎಂಬತ್ತು ಸೀಟುಗಳು ಒಟ್ಟಲ್ಲಿರೋದು ಉತ್ತರ ಪ್ರದೇಶದಲ್ಲಿ. ಐದೇ ಐದು ಸ್ಥಾನಗಳಿರೋದು ಸಮಾಜವಾದಿ ಪಾರ್ಟಿಗೆ. ಆ ಐದು ಸ್ಥಾನಗಳನ್ನು ಉಳಿಸಿಕೊಳ್ಳುವುದು ಕೂಡ ದುಸ್ತರವಾಗಿದೆ ಅಖಿಲೇಶ್ ಯಾದವ್ಗೆ. ಈ ಮಧ್ಯೆ ರಾಯ್ಬರೇಲಿ ಮತ್ತು ಅಮೇಥಿ ಈ ಕ್ಷೇತ್ರಗಳನ್ನೆಲ್ಲ ಕಾಂಗ್ರೆಸ್ ಪಕ್ಷ ಕೇಳುತ್ತೆ. ಕಾಂಗ್ರೆಸ್ಸಿನ ಜೊತೆ ಇವರಿಗೆ ಈಗಾಗಲೇ ಒಡಂಬಡಿಕೆ ಮಾಡಿಕೊಳ್ಳಿಕ್ಕೆ ಮೊದಲನೇದಾಗಿ ಅಖಿಲೇಶ್ ಯಾದವ್ಗೆ ಇಷ್ಟ ಇಲ್ಲ. ಯಾಕೆ ಅಂದರೆ ಯಾವ ಕಾಂಗ್ರೆಸ್ ಪಕ್ಷ ಎರಡು ಚುನಾವಣೆಯಲ್ಲಿ ಮುಸಲ್ಮಾನರ ಮತಗಳನ್ನು ತನ್ನ ಬಳಿ ಸೆಳೆದಿದೆ. ಒಂದು ಕರ್ನಾಟಕ, ಇನ್ನೊಂದು ತೆಲಂಗಾಣ. ಎರಡು ಕಡೆ ಮುಸಲ್ಮಾನರು ಮಾರು ಹೋಗಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಮತ್ತೆ ಕಾಂಗ್ರೆಸ್ ತನ್ನ ಹಳೇ ಚಾಳಿ ಮುಸಲ್ಮಾನರು ಓಲೈಸುವ ರಾಜಕಾರಣಕ್ಕೆ ಇಳಿದಿದೆ. ಯಾವುದು ಸ್ಟ್ರೆಂಗ್ತ್ ಆಗಿದೆಯೋ ಅಖಿಲೇಶ್ ಯಾದವ್ಗೆ ಅದನ್ನು ತನ್ನ ಬಳಿ ಎಳೀತಾ ಇದೆ ಕಾಂಗ್ರೆಸ್ ಪಕ್ಷ. ಅಖಿಲೇಶ್ ಯಾದವ್ಗಿರೋದು ಎರಡು ಎಂ ವೈ ಕಾಂಬಿನೇಷನ್ ಅಂತ ಹೇಳೋದು. ಏನು M Y combination? Muslim and Yadavs ಅಂತ. ಮುಸಲ್ಮಾನರು ಮತ್ತು ಯಾದವರು ಇಬ್ಬರು ಸೇರಿಬಿಟ್ರೆ ನನಗೆ ಗೆಲುವು ಗ್ಯಾರಂಟಿ. ಹಾಗಾದರೆ ಇವ್ರು ಪಡಿತಾ ಇದ್ದಂಥ ಮತಗಳೆಷ್ಟು? ಇಪ್ಪತ್ತೊಂಬತ್ತು ಪರ್ಸೆಂಟಿಂದ ಮೂವತ್ತು ಪರ್ಸೆಂಟ್ ಮತಗಳು ಬಂದುಬಿಟ್ರೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಕಾಣಬಹುದಿತ್ತು ಇಷ್ಟು ವರ್ಷ. ಯಾವಾಗ ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಸಾಮಾಜಿಕ ಸ್ತರವನ್ನು ಜಾಸ್ತಿ ಮಾಡ್ಕೊತಾ ಹೋಯಿತು, ಆ ಸಂದರ್ಭದಲ್ಲಿ ಈಗ ಯಾವ ಪರಿಸ್ಥಿತಿ ಬಂದಿದ್ರೆ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಮತಗಳನ್ನು ಯಾರು ಗಳಿಸ್ತಾರೋ ಅವರು ಗೆಲುವನ್ನು ಕಾಣುತ್ತಾರೆ. ಅದಕ್ಕಿಂತ ಕಡಿಮೆ ಬಂದರೆ ಸೋಲ್ಬೇಕಾಗತ್ತೆ. ಹಾಗಾದರೆ ಇಪ್ಪತ್ತೊಂಬತ್ತು ಮೂವತ್ತು ಪರ್ಸೆಂಟ್ ಓಟ್ ಏನಿದೆಯಲ್ಲ ಮುಸಲ್ಮಾನರು ಯಾದವರು, ಆ ಓಟಿಂದ ಗೆಲ್ಲಕ್ಕಾಗೋದಿಲ್ಲ. ಉಳಿದ ಮತಗಳನ್ನ ಸೆಳೆಯಲಿಕ್ಕೆ ಈತನಿಗೆ ಗೊತ್ತಿಲ್ಲ ಅಖಿಲೇಶ್ ಯಾದವ್ಗೆ. ಈಗಿರುವಂಥ ಇಪ್ಪತ್ತೊಂಬತ್ತು ಮೂವತ್ತು ಪರ್ಸೆಂಟಲ್ಲೂ ಕಾಂಗ್ರೆಸ್ ಸೆಳೆದು ಬಿಟ್ಟರೆ ಮುಸಲ್ಮಾನರ ಮತಗಳನ್ನು ನಾನು ಏನು ಮಾಡಲಿ ಅನ್ನುವಂಥ ಚಿಂತೆಯಲ್ಲಿದ್ದಾರೆ ಅಖಿಲೇಶ್ ಯಾದವ್. ಹೀಗಾಗಿ ಮೊನ್ನೆ ದಿಲ್ಲಿಯಲ್ಲಿ ನಡೆದ ಸಭೆಯಲ್ಲಿ ಈತ ಇನ್ನಿಲ್ಲದ ಹಾಗೆ ಕಲವಿಲಗೊಂಡಿದ್ದರು ಮತ್ತು ಬಾಯಿಗೆ ಬಂದ ಹಾಗೆ ಮಾತಾಡಲಿಕ್ಕೆ ಶುರು ಮಾಡಿದರು. ಕೊನೆಗೆ ನರೇಂದ್ರ ಮೋದಿಯವರು ಸೋಲಿಸುವುದೇ ನಮ್ಮ ಗುರಿ ಅಂತ ಅರಚಾಡಲಿಕ್ಕೆ ಶುರು ಮಾಡಿದರು. ನೋಡಿ ಯಾವ ಸ್ಥಿತಿ ಬರುತ್ತೆ. ಅಪ್ಪ ಮಾಡಿದ ಪಕ್ಷ, ಅಪ್ಪ ಚುನಾವಣೆಯಲ್ಲಿ ಗೆಲ್ಲಿಸಿ ಇವ್ರನ್ನ ಮುಖ್ಯಮಂತ್ರಿ ಮಾಡಿದರು. ಮುಂದೆ ಇಡೀ ತನ್ನ ಭವಿತವ್ಯದಲ್ಲಿ ತಾನು ಅಧಿಕಾರಕ್ಕೆ ಬಂದ ಮೇಲೆ ಒಂದೇ ಒಂದು ಚುನಾವಣೆಯನ್ನು ಈತನಿಗೆ ಗೆಲ್ಲಲಿಕ್ಕಾಗೋದಿಲ್ಲ. ಅಂದರೆ ಅಪ್ಪನ ಅರಸೊತ್ತಿಗೆಯನ್ನು ಮುಂದೆ ಬರ್ಸ್ಕೊಂಡು ಹೋಗುವಂಥ ವಂಶ ಪಾರಂಪರ್ಯದ ರಾಜಕಾರಣ ಇದೆಯಲ್ಲ, ಅವರೆಲ್ಲ ಆಲೋಚನೆ ಮಾಡಬೇಕಾದಂಥ ವಿಚಾರ ಇವತ್ತಿನ ಕಾಲಘಟ್ಟದಲ್ಲಿ. ಸ್ವಂತ ಸಾಮರ್ಥ್ಯ ಮತ್ತು ಜನರ ವಿಶ್ವಾಸಾರ್ಹತೆಯನ್ನು ಗಳಿಸದೆ ಹೋದರೆ ಮತ್ತು ಅಭಿವೃದ್ಧಿಯ ಬಗ್ಗೆ ಆಲೋಚನೆಯನ್ನು ಮಾಡದೆ ಸ್ವಹಿತಾಸಕ್ತಿ ಮಾಡಿದರೆ ಚುನಾವಣೆಯಲ್ಲಿ ಗೆಲುವು ಸಾಧ್ಯವಿಲ್ಲ ಅನ್ನುವುದು ಮತ್ತೊಮ್ಮೆ ಸ್ಪಷ್ಟವಾಗುತ್ತಾ ಹೋಗ್ತಾ ಇದೆ ರಾಜಕಾರಣದಲ್ಲಿ. ಏನಾಗತ್ತೆ ಮುಂದೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.